Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Yellow metro line ಕಾಮಗಾರಿ ಹಿನ್ನೆಲೆ ಸರಿಯಾಗಿ ಕಾಮಗಾರಿ ನಿರ್ವಹಿಸದ ಆರೋಪ ಅಧಿಕಾರಿಗಳಿಗೆ ಸಚಿವ ಕೃಷ್ಣ ಬೈರೇಗೌಡ ತರಾಟೆ ತೆಗೆದುಕೊಂಡಿದ್ದಾರೆ. ಮೆಟ್ರೋಗಾಗಿ ಅವೈಜ್ಞಾನಿಕ ಬ್ಯಾರಿಕೇಡ್ ಅನ್ನ ಅಳವಡಿಕೆ ಮಾಡಲಾಗಿದೆ, ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಎಲ್ಲೋ ಕಾಮಗಾರಿ ಮತ್ತೆಲ್ಲೋ ಬ್ಯಾರಿಕೇಡ್ ಅಳವಡಿಕೆ ಮಾಡಿದೀರಾ, ಜನರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮೊದಲು ಫುಟ್ಪಾತ್ ಕ್ಲಿಯರ್ ಮಾಡಿ, ಟ್ರಾನ್ಸ್ಫಾರಂ ತೆರವು ಮಾಡಿ, ಜನರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಮೊನ್ನೆನೂ ಕೂಡ ಇದೇ ರೀತಿಯಾಗಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ರು. ಇದೀಗ ಮತ್ತೊಮ್ಮೆ ಜನರಿಗೆ ತೊಂದರೆ ಆಗಬಾರ್ದು, ಜನರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
What are you doing for one year? To pile cap you need one year. Now you are saying in two months you will do magic. Where is the, where is the pillar? Now, am I blind? I cannot see. Am I blind? Where is the pillar? Where is the pillar? Am I blind? Can I borrow your glasses? If you are coming from Hebbal, close Hebbal. Why you are closing here? One year, what you have been doing? You close.
ಇಲ್ಲಿ ಅವರು ಮೆಟ್ರೋದವರು
ಹಾಂ
ಯಾಕೆ ಸರ್ ಕವರ್ ಮಾಡ್ಕೊಂಡಿದ್ದೀರಾ ಈಗ?
ಇಲ್ಲಿ ಸ್ವಲ್ಪ ಒಂದು ಕ್ಲಿಯರು ಪ್ರಾಬ್ಲಮ್ಸ್ ಇದೆ ಸರ್, ಡಿಸೈನ್ ಇದೆ ಸರ್. ಸರ್ವಿಸ್ ರೋಡ್ ಓಪನ್ ಇದೆ ಸರ್, ಹೋಗ್ಬೋದು. ಮಾಡಿಲ್ಲ ಸರ್, ಹೋಗ್ಬೋದು ಸರ್.
ಸರ್, ಇದು ಬ್ಲಾಕ್ ಅಲ್ದೆ ಇನ್ನೇನಂತ ಕರೀತೀರಾ?
ಇದು ಮಾರ್ಚ್ವರೆಗೆ ಕಂಪ್ಲೀಟ್ ಆಗ್ತದೆ ಸರ್. ಮಾರ್ಚ್ವರೆಗೆ ಕಂಪ್ಲೀಟ್ ಮಾಡಿ
ಸರ್, ನೀವು ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಯಾಕೆ ಬ್ಲಾಕ್ ಮಾಡ್ಕೊಂಡಿದ್ದೀರಿ?
ಇಲ್ಲ, ನಡೀತಾ ಇದೆ.
ಎಲ್ಲಿ ನಡೀತಾ ಇದೆ?
ಇಲ್ಲಿ ಅಲ್ಲಿ ಅಲ್ಲಿ ಮುಂದ್ಗಡೆ ನಡೀತಾ ಇದೆ ಸರ್.
I don't see. ಅಲ್ಲಿ ನಡೀತಾ ಇದ್ರೆ ಇಲ್ಲಿ ಯಾಕೆ ಬ್ಲಾಕ್ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಫೈಲ್ ಕ್ಯಾಂಪ್ ಫೈಲಿಂಗ್ ಆಗಿದೆ ಸರ್, ಫೈಲ್ ಕ್ಯಾಂಪ್.
ಸರ್, ಏನಾದ್ರೂ ವರ್ಕ್ ನಡೆಯೋ ಸೈನ್ಸ್ ಕಾಣ್ತಾ ಇದೆ?
ಕಟ್ ಮಾಡಿ ಹಾಕ್ತೇನೆ
ಏನಾದ್ರೂ ವರ್ಕ್ ಸೈನ್ಸ್ ಇದೆಯನ್ರಿ ಇಲ್ಲಿ? ಬ್ಲಾಕ್ ಮಾಡ್ಕೊಂಡಿದ್ದೀರಿ ಯಾಕಂದ್ರೆ it is your birth right to block the road.
Sir, ಅದು ಸ್ಯಾನಿಟರಿ ರೋಡ್ ನೀಟಾಗಿತ್ತಲ್ಲ ಸರ್, ಅದಕ್ಕೋಸ್ಕರ ಹೋಲ್ಡ್ ಮಾಡಿದ್ದು ಸರ್.
ಏ, ಅಲ್ಲಿ ಯಾಕೆ ಮಾಡಿದ್ದೀರಾ, ಇಲ್ಲಿ ಯಾಕ್ರಿ ಮಾಡಿಲ್ಲ?
ಕಂಟಿನ್ಯೂ ಮಾಡಿ ತೆಗೆದು.
ಏನ್ ಮಾತಾಡ್ತಾ ಇದ್ದಾರೆ?
ಸ್ಯಾನಿಟರಿ ಹೋಲ್ಡ್ ಮಾಡಿದ್ದು
ತಾಯಿ, ಏ, ಯಾವ ನಿಮ್ಗೆ ಒಳ್ಳೆ ಮಾತಲ್ಲಿ ಎಷ್ಟು ಮಾತಾಡ್ಬೇಕು. ಇಲ್ಲಿವರೆಗೂ ಮಾಡಿದೀರಾ, ಇಲ್ಲಿ ಯಾಕೆ ಮಾಡಿಲ್ಲ? ಐದ್ ಮೀಟರ್ಗೆ ನಿಮ್ಗೆ ಸ್ಯಾನಿಟರಿ ಅಡ್ಡ ಬಂತ? ಐದ್ ಮೀಟರ್ಗೆ
ಕಂಟಿನ್ಯೂ ಮಾಡಿ.
ಅಲ್ಲಿವರೆಗೂ ಹೇಳಿದ್ರೆ ಏನೇನೋ ಕತೆ ಹೇಳ್ತೀರಾ, ಇಲ್ಲಿಗೆ ಯಾಕೆ ಬಿಟ್ರಿ? ಇದು ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆಯಾ? ಎಷ್ಟು ಲೆವೆಲ್ ಇದೆ ಅದು?
ಈಗ ಮಾಡಬೇಕು ಸರ್, ಮಾಡಬೇಕಾಗಿರೋ
ಅಲ್ಲಿವರೆಗೂ ಮಾಡಿದಿರಾ, ಇಲ್ಲಿವರೆಗೂ ಯಾಕೆ ಮಾಡಿಲ್ಲ?
ಮಾಡ್ತೀವಿ ಸರ್.
ಅಲ್ಲಿವರೆಗೂ ಯಾಕೆ ಬಿಟ್ರಿ? ಇದನ್ನ ಯಾಕೆ ಬಿಟ್ರಿ ಹೇಳಿ. ಈಗ ನಿಮ್ದು ನಿಮ್ ಥಿಯರಿ ಹೇಳಿ. ಈಗ ಇದು ಇದು ಇದೆಯಾ ನಿಮ್ಮಲ್ಲಿ? ಅ- ಅಲ್- ಅಲ್ಲಿಗೆ ಹೆಂಗ್ ಮಾಡಿದ್ರಿ? ಅಲ್ಲಿವರೆಗೂ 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 ಹೆಂಗ್ ಮಾಡಿದಿರಿ? ಈ ಫುಟ್ಪಾತ್ ಇಲ್ಲಿವರೆಗೂ ಹೆಂಗ್ ಮಾಡಿದಿರಿ? ಅಲ್ಲಿವರೆಗೂ ಮಾಡಿದ್ದು. ಈಗ ಅಲ್ಲಿಂದ ಒಂದ್ ಕಿಲೋಮೀಟರ್ ಮಾಡಿದಿರಿ. ಈ ಐ ಹತ್ತು ಮೀಟರ್ಗೆ ಏನಾಗಿತ್ತು? ಈ ಕಡೆಯಿಂದ ಇಲ್ಲಿವರೆಗೂ ಮಾಡಿದ್ದೀರಾ, ಇದು ಯಾಕೆ ಬಿಟ್ರಿ? ಈ- ಆ ಕಡೆ ನೋಡಿ ಸ್ವಲ್ಪ, ಅಲ್ಲಿ ನೋಡಿ, ನೋಡಿ. ಬನ್ನಿ ಬನ್ನಿ.
ಬಟ್ ಇದನ್ನೆಲ್ಲ.